ಉಗ್ರರ ಪೋಷಿತ ಪಾಕಿಸ್ತಾನಕ್ಕೆ ಆಘಾತದ ಮೇಲೆ ಆಘಾತ. ಏನಂತ ನೋಡೋಣ ಬ್ರೇಕಿಂಗ್ ನ್ಯೂಸ್ನಲ್ಲಿ. ಉಗ್ರರ ಪೋಷಿತ ಪಾಕಿಸ್ತಾನಕ್ಕೆ ಆಘಾತದ ಮೇಲೆ ಆಘಾತ. ಪುಲ್ವಾಮಾ ಮೇಲೆ ದಾಳಿ ನಡೆಸಿದ ಪಾಕ್ಗೆ ತಕ್ಕ ಶಾಸ್ತಿ ಮಾಡಲಾಗಿದೆ. ಈಗ ಅದೇನು ಅಂದ್ರೆ ಕಪ್ಪು ಪಟ್ಟಿಗೆ ಈಗ ಪಾಕ್ ಬೆಂಬಲಿತ ಉಗ್ರ ಸಂಘಟನೆಯನ್ನ ಸೇರಿಸಲಾಗಿದೆ. ಜೈಷ್ ಎ ಮೊಹಮ್ಮದ್ ಸಂಘಟನೆಯನ್ನ ಈಗ ಕಪ್ಪು ಪಟ್ಟಿಗೆ ಸೇರಿಸಲಾಗಿದೆ. ಕಪ್ಪು ಪಟ್ಟಿಗೆ ಸೇರಿಸುವಂತೆ ಈಗ ಬ್ರಿಟನ್ ಮತ್ತು ಫ್ರಾನ್ಸ್ ಪ್ರಸ್ತಾವನೆಯನ್ನ ಸಲ್ಲಿಸಿದೆ. ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ಗೆ ಈ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆ. ಉಗ್ರರ ಪೋಷಿತ ಪಾಕಿಸ್ತಾನಕ್ಕೆ ಆಘಾತ ಮೇಲೆ ಆಘಾತ. ಈಗಾಗಲೇ ಯಾವ ರಾಷ್ಟ್ರ ಕೂಡ ಪಾಕಿಸ್ತಾನ ಬೆಂಬಲಿತವಾಗಿ ಒಂದಕ್ಕೆ ನಿಂತಿಲ್ಲ. ಈಗಾಗಲೇ ಮತ್ತೊಂದು ಕಡೆ ಚೀನಾ ಒಂದು ರಾಷ್ಟ್ರ ಒಂದು ಬಿಟ್ರೆ, ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ಪಾಕಿಸ್ತಾನಕ್ಕೆ ಮತ್ತಷ್ಟು ಕಷ್ಟ ಆಗಿದೆ. ಈಗ ಏನಂದ್ರೆ ಪುಲ್ವಾಮಾ ಮೇಲೆ ದಾಳಿ ನಡೆಸಿದ ಪಾಕ್ಗೆ ತಕ್ಕ ಶಾಸ್ತಿ ಆಗಿದೆ. ಕಪ್ಪು ಪಟ್ಟಿಗೆ ಪಾಕ್ ಬೆಂಬಲಿತ ಉಗ್ರ ಸಂಘಟನೆಯನ್ನ ಸೇರಿಸಲಾಗಿದೆ. ಕಪ್ಪು ಪಟ್ಟಿಗೆ ಜೈಷ್ ಎ ಮೊಹಮ್ಮದ್ ಸಂಘಟನೆಯನ್ನ ಈಗ ಸೇರಿಸಲಾಗಿ ಕಪ್ಪು ಪಟ್ಟಿಗೆ ಸೇರಿಸುವಂತೆ ಈಗಾಗಲೇ ಬ್ರಿಟನ್ ಮತ್ತು ಫ್ರಾನ್ಸ್ ಈಗಾಗಲೇ ಪ್ರಸ್ತಾವನೆ ಕೂಡ ಸಲ್ಲಿಸಿದ್ದಾರೆ. ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ಗೆ ಈ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆ.